ಊಟ ಕೊಡಣ.
ಓ, ಯಾವ ಊಟನೂ ಬೇಡ ಏನು ಬೇಡ ಕತೆ. ಏನು ಇವ್ರು ಬರ್ನೇವಲ್ಲ ನಿನ್ನ ಸೊಸೆರು?
ಬರ್ತಾರ ಆಕಿ. ಐಕುಳಿಗೆ ಅದೇನೋ ಬೈಂಡು ಗಿಂಡು ಏನೋ ತಕೊಡ್ಬೇಕಾಗಿತ್ತಂತೆ, ಪುಸ್ತಕ ಕೊಟ್ಟಿದಾರಂತೆ, ಅದಕ್ಕೆಲ್ಲ ಫೀಸ್ ಕಟ್ಬೇಕಂತಲ್ಲ. ಆಮೇಲೆ ಬು ಬೈಂಡ್ಗಳು ತಕೊಡ್ಬೇಕಂತೆ, ಬೈಂಡು ಪೆನ್ ಕಡ್ಡಿ ಪೆನ್ಸಿಲು ಎಲ್ಲ ತಕೊಡ್ಬೇಡ್ದ, ಅದಕ್ಕೆ ತಕೊಟ್ಬಿಟ್ಟು ಬರ್ತೀವಿ ಅಂದ್ರು.
ಅವ್ರು ಯಾವ್ದಾರು ಕತ್ ಬಿಡವ, ವಾರವ್ರ ಗಟ್ಲೆ ಹೋಗೋಗಾರ ಅಪ್ಪನ ಮನೆ ಕೂತ್ಕೊಬಿಟ್ರೆ ಮಾನ ಉದ್ಧಾರ ಆಯ್ತದೆ. ಅಯ್ಯೋ ಕರ್ಮ, ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರವ್ರ ಇಷ್ಟ ಅವ್ರ ಇಷ್ಟ ಹೆಂಗೆ ಬರ್ತದೋ ಹಂಗೆ ಆಡ್ತಾ ಇರೋದೆಯ. ಏಳ್ಮೆ ಕೇಳ್ಮೆ ಅನ್ನೋದು ಇದ್ರ ತಾನೇ ಭಯ ಆತದು.
ಅಯ್ಯೋ ಸುಮ್ನಿರ್ ಮರೆ, ನೀನೇ ನಿಂಗೆ ಅಡಿಯ ನೀನು ಏ ನೀನೇ ಸರಿಯಾ ನೀನೇ ಸರಿಯಾ ಮರೆಯೇ, ಒಳ್ಳೆ ಆಡ್ತೀಯಲ್ಲ ನೀನು. ಅಯ್ ಸರಿ ಬಿಡು, ಸುಮ್ನಿರು ಆಯ್ತು. ಬರ್ತಾರಂತೆ, ಇನ್ನೇನ್ ಮಾಡಕ್ಕಾದದು, ಇನ್ನು ಹೋಗ್ಬೇಡಿ ಅನ್ನಕ್ಕಾದದ? ಅವ್ರ ಮಕ್ಳು ಸ್ಕೂಲ್ ಸೇರ್ಸಕ್ತಾನೆ ಹೋಗಿರೋದು, ಇನ್ಯಾತ್ಕಾರ ಹೋಗಿದಾರೆ.
ಅಯ್ಯಯ್ಯಯ್ಯಯ್ಯೋ ಬಿಡವ, ಏನು ಆಲೇ ಏನು ಸುಮ್ ಕೂತ್ಕೋ, ಬಾಯಿ ಮುಚ್ಕೊಂಡು. ಅವ್ರು ಹೋಗ್ಬಿಟ್ಟು ಬಂದಿರಾಯ್ತಿತ್ತಿಲ್ವ, ಇವ್ರು ಬೇರೆ ಹೋಗ್ಬೇಕಾಯ್ತಾ ಇವ್ರು ಬೇರೆ ಹೋಗ್ಬೇಕಾಯ್ತಾ ಹೇಳು? ಹೋದ್ರೆ ಅಲ್ಲೇ ಕೂತ್ಕೊಳ್ಳಿ ಅಂದಿದ್ದದ, ಏನು ಬೇರೆ ದೇಶಕ್ಕೆ ಸೇರ್ಸೋರಲ್ಲ ಅದಕ್ಕೆ. ಮಾಡು ಬಾಗವ, ಏನು ಅಂತೀರಂತಂಗೆ ಆಯ್ತು ಕತೆ.
ಸುಮ್ನಿರು, ಹೆಂಗಾರು ಮಾಡ್ಕೊಳ್ಳಿ, ನೀವು ತಲೆಗೆಡ್ಸ್ಕೊಬೇಡಿ, ಸುಮ್ನಿರ್ರಿ ಆಯ್ತು. ನೋಡದ ತಲೆಗೆಡ್ಸ್ಕೊಬೇಡ್ದಂಗೆ ನನಗೂ ತಲೆಗೆಡ್ಸ್ಬೇಡ, ನೀನು ತಲೆಗೆಡ್ಸ್ಕೊಂಡು ಸುಮ್ ಕೂತ್ಕೋ.
ಅಲ್ಲಿ ಕೆಟ್ಟೋದಿ ತಲೆ ನಿನಗೆ ತಲೆ ಅದೇನು ಅಂತಿದ್ರಂತಂಗೆ ಆಯ್ತು ನಿನ್ನ ಕತೆ. ಆಡೋಗಿ ನಮ್ಗೇನು ಏನಾರು ಮಾಡ್ಕೊಳ್ರವ, ಸದ್ರ ಕೊಟ್ಟಿದ್ದೀ ಅದಕ್ಕೆ ಹಂಗೆ ಕುಣಿತಾರೆ, ಕುಣಿಲಿ ಸುಮ್ಕಿರು.
ಅಯ್ಯಯ್ಯಯ್ಯ ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ಬಾ, ತೊಳ್ಕೊಬರಕ ಊಟ ಮಾಡುವೆ. ತೊಳೆ ಸರಿ ಆಯ್ತು ನಿಂದೊಳೆ, ಒಳ್ಳೆ ತೀಟ ಜಗಳ ಆಡ್ತಿಲ್ಲ ನನ್ ಕುಟೆ.
ಏನಾರು ಮಾಡ್ಕೋಗ್ರವ, ನನಗೇನು ಕತೆ, ನನ್ಗಿನ್ನೇನು ಮಾಡಕ್ಕೆ ಏಮಿಲ್ವಲ್ಲ, ನಿನ್ ಕೂಡ ತೀಟೆ ಜಗಳ ಆಡ್ತೀನಿ. ಯಾರು ಮನೇಲಿ?
ಯಾರು?
ಏನೋ ಮರೆಯ, ಏನು ಅತ್ತೆ ಮಾವ ಚೆನ್ನಾಗಿದ್ದೀರಾ?
ಚೆನ್ನಾಗಿರಕ್ಕಿಲ್ವಾ? ನೀನಂತ ಅವಳಿ ಮೈನ್ ಪಡೆದ ಮೇಲೆ ಚೆನ್ನಾಗಿರ್ನೇಬೇಕು ಕಣಪ್ಪ, ಚೆನ್ನಾಗಿವಿ. ನೀನಂತ ಚಿಂದಂತ ಅವಳಿ ಮೈನ್ ಪಡೆದಿರತ್ ನಾವು ಇನ್ ಚೆನ್ನಾಗಿಲ್ದಾನೆ ಇರಕ್ಕಾಗದ, ಚಂದಾಗೆ ಇರಬೇಕು. ಒಳ್ಳೆ ಗೌರವ ಕೊಟ್ಕೊ ಹೋಯ್ತಾ ಇದೆಯಲ್ಲ, ಇನ್ನು ಇದ್ಕಿಂತ ಆಗ್ಬೇಕಾ?
ಅತ್ತೆ ಮಾವ, ನನ್ಗೆ ಗೊತ್ತು ನಿಮಗೆ ಬೇಜಾರಾಗದೆ ಅಂದ್ಬಿಟ್ಟು. ನಿಜಕ್ಕೂ ಕಾಮ್ಲಿ ಅನ್ಕೊಂಡಿದ್ದಿಲ್ಲ ನಾನು, ಆ ಬಡ್ಡಿ ಅಂತ ನಂಗೆ ಗೊತ್ತಿತ್ತಿಲ್ಲ.
ಹ್ಞೂ, ಅವಳು ಅಂತ ಗೊತ್ತಿಲ್ದವ್ರೆ ಬೇರೆ ಕೂಟಂಗ ಆಡ್ಬೇಕಾಗಿತ್ತು ನೀನು ಅಲ್ವಾ ಅಂತಾನೆ. ಅವಳಾಗಿ ಅವಳು ಮಾಡ್ಬಿಟ್ಟಳಲ್ಲ, ಬೇರೆ ಯಾರು ಮಾಡ್ದಾನೆ ಬಿಟ್ಟು ಪಾಪ ನಿನಗೆ ಎಂತ ತಪ್ಪು ಕೆಲಸ ಆಗೋಗೋದು ನೋಡು ಮತ್ತೆ. ಅಲ್ಲ, ಯಾವ ಬುದ್ಧಿ ಕಲ್ತಿದ್ಯಾ ನೀನು? ನಿನ್ ಚೆಂಗ್ಳು ಬಾಯಲ್ಲಿ ಮುನ್ನಾಕ ಚೆಂಗ್ಳ ಕಲಿತೀವಿ ಅನ್ಕೊಂಡು ಇಷ್ಟ್ರು ಮಾಡ್ಕೊ ಚಂದ್ರ ಬುದ್ಧಿ ಕಲ್ತಾರ? ಈ ಈ ಥರನವೇ ಕಲಿತೀವಿ ಅನ್ಕೊಂಡು ಮಾನ ಮರುವದಿ ಏನಾದ್ರು ಏನಾರು ಒಂದು ಚೂರಾರು ಇದ್ದದ್ ನಿನ್ಗೆ ಮಾನ ಮರುವದಿ ಇದ್ದಿದ್ರೆ ಹೇಳು. ಮಾನ ಮರುವದಿ ಇದ್ದಿದ್ರೆ ನೀನು ಈ ಬುದ್ಧಿ ಕಲಿತಿತ್ತಿಲ್ಲ. ನನ್ನ ಮಗಳು ಏನ್ ಕಮ್ಮಿ ಮಾಡಿದ್ಲ ನಿನ್ಗೆ? ನನ್ನ ಮಗಳು ಗಂಡ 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 ಅನ್ಕೊ ವಯಸ್ಕ ವಯಸ್ಕ ಬಂದ್ಲ ಅಕ್ಕ, ಈ ವಯಸ್ಸಲ್ಲಿ ಮಾತಾಡ್ಬೇಕಾಗಿತ್ತ ನಿನ್ ಫೋನಲ್ಲಿ ನೀನು.
ಮತ್ತೆ ನಾನು ಮಾತಾಡೋಕೆ ಬಿಡಿ ನೀವು. ನೋಡಿ, ನನಗೆ ಏನೋ ಕೆಟ್ಟತ್ತನ ಕಾಲ, ಅದು ಯಾರು ಏನು ಮಾಡಿಸಿದ್ರು ನಮ್ಗೆ ಆಗ್ದೋದವರು. ನನಗೆ ಮನ್ಸು ಬದಲಾವಣೆ ಆಗೋಯ್ತು.
ಓ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ನನಗೆ ಈಗ ಅರ್ಥ ಆಯ್ತದೆ. ನಾನು ಏನು ತಪ್ಪು ಅಂದರೆ ಫೋನಲ್ಲಿ ಮಾತಾಡೀನಿ ಅನ್ನೋದು ಬಿಟ್ರೆ ಇನ್ನೇನು ಇನ್ನೇನು ತಪ್ಪು ಮಾಡಿದ ನಾನು? ಇನ್ನೇನು ಮಾಡಿಲ್ಲ. ಇವಳು ಕೆಂಪಿ ಫೋನ್ ಸ್ವಿಚ್ ಆಫ್ ಬರ್ತದಲ್ಲ, ಯಾಕೆ? ಎಲ್ಲಿದ್ದಾಳು ಅವಳು? ಎಲ್ಲಾರೇ ಇರ್ಲೇಳು, ನಿನ್ಗೆ ಯಾಕೋ ಮರೆಯ ನಿನಗೆ? ನನ್ನ ಮಗಳು ನೆಮ್ಮದಿಯಾಗಿರ್ಬೇಡ್ದ? ಹೋಗೋ ಮರೆಯ ಕಾಡ್ದು ನೀನು ಮನೆ ಆಚೆಗೆ. ನಿಮ್ಮ ಮಗು ಮಕರ ಬಡಿಯಾ. ಮವ ನೋಡಿ, ನನಗೆ ಬೇಕಾದ್ರೆ ಬೈರಿ, ತಪ್ಪು ಮಾಡೀನಿ, ನಮ್ಮ ನಮ್ಮ ಉಗಿವ ಅಂತ ಅನ್ಬೇಡಿ ನೀವು.
ನಿಮ್ಮ ಅವ್ವನ್ಗಂದನಿಯ ಇನ್ಯಾರ್ಗಂದರು ನಿಮ್ಮ ಅವ್ವನ್ಗೆ ಅನ್ನೋದು ನಾವು. ಬಂದಿದ್ಲು ಒಂದು ಮೂವತ್ತು ನಲ್ವತ್ತು ಎಕರೆ ಅನ್ಕೊಂಡು ಸುಳ್ಳು ಹೇಳ್ಕೊಂಡು ಬೇಡ ಕಣಪ್ಪ, ಆಸ್ತಿ ಇಲ್ಲವ್ರು ಸಿಕ್ಕಿಲ್ಲ, ಬದುಕಿಲ್ಲವ್ರು ಸಿಕ್ಕಿಲ್ಲ. ಗೊತ್ತಾದ್ಮೇಲೆ ನಾವು ನನ್ನ ಮಗಳು ಹೊಲ್ತ ಕೂತ್ಕೊಂಡು ಹಿಂಗೆ ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಂಡ್ರಲ್ಲವ ಅಂತ. ಅವ ಹೋಗು, ಕಟ್ಕೊಂಡಿರೋ ಗಂಡ ಸರಿಯಾಗಿದ್ರೆ ನೀನು ಸಾಕ್ತಾನೆ, ಮೂವತ್ತು ನಲ್ವತ್ತು ಎಕರೆ ಆಸ್ತಿನೇ ಆಗ್ಬೇಕ, ನೀನು ಸಾಕ್ತಾನೆ ಹೋಗವ ಅನ್ಕೊಂಡು ನಾವು ಬೆಳಿಗ್ಗೆ ಹೇಳ್ಕೊಂಡು ಹೇಳ್ಕೊಂಬಂದು ಹೆಂಗೆ ಹೇಳ್ಕೊಂಬಂದ ಹೇಳು? ನಾವು ತಿಳುವಳಿಕೆ ಗಂಡನ ಬಿಡ್ಬೇಡ ಅಂತಾನೆ ಹೇಳ್ಕೊ ಬಂದಿದ್ ನಾನು, ಬಿಟ್ಬಿಟ್ಟು ಇರು ಅಂತ ಹೇಳ್ತಿಲ್ಲ. ಇವತ್ತು ಈ ವಯಸ್ಸಲ್ಲಿ ಮಕ್ಳು ಕಂಡು ಮೊಮ್ಮಕ್ಳು ಕಂಡ್ಮೇಲೆ ನೀನು ಈ ಚಂದ್ರ ಬುದ್ಧಿ ಕಲ್ತ ಮೇಲೆ ಇನ್ನೇ ಕಳಿಸ್ಬೇಕು ನಾವು ಮಗಳನ್ನ, ನಾವು ಕಳ್ಸಕ್ಕೆ ನಾವು.
ಏನು ಆಗಬಾರ್ದಾಯ್ತು ಅಂದ್ಬಿಟ್ಟು ಹಿಂಗೆಲ್ಲ ಅಂತ ಇದ್ದೀರಿ ನೀವು. ನೀವೇ ಹೇಳ್ಕೊಡ್ತಿದ್ದೀರಪ್ಪ. ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಹೇಳ್ಕೊಡ್ತೀರಿ. ಇದೊಂದು ಸತಿಗೆ ಆಯಿತು, ಕಳ್ಸ್ಕೊಡಿ.
ಎಲ್ಲಿ ಕಳ್ಸ್ಕೊಡಕ್ಕೆ ಇಲ್ಲಿ ಇದ್ದಲ್ಲ ಮನೇಲಿ, ಇಲ್ಲ ಕತ್ ಹೋಗು ಮಾದೇವ್ರ ಮನೆಗೆ ಹೋಗೋಳಕತ್ತೆ.
ಆ ಬಡ್ಡೆದ ಫೋನ್ ಮಾಡ್ರೆ ಅವನು ಎತ್ತುತ್ತೆ ಇಲ್ಲ. ಒಂಚೂರು ಫೋನ್ ಮಾಡಿ ಹೇಳ್ರತೆ, ಒಂಚೂರು ಫೋನ್ ಮಾಡಿಕೊಡಿ. ಆಯಿತು, ಇನ್ನೇನು ಮಾಡೋಕ್ಕಾಗದು, ಏನೋ ಒಂದು ಕೆಟ್ಟತನ ಕಾಲ ಆಗಬಾರ್ದಾಯ್ತು. ಈಗ ಇನ್ನೇನು ಜೀವ ತಗೊಳ್ಳೋದು ನಾನು? ಈಗ ಮನೆ ಒಳಗೆ ಓಕೆ ಆಯ್ತಲ್ಲ ನನಗೆ, ಅವಳು ಇಲ್ದ ಹೊತ್ತಿಗೆ ಭಾಳ ಬೇಜಾರಾಗ್ಬಿಟ್ಟದೆ. ಒಂಚೂರು ಕಳ್ಸ್ಕೊಡಿ. ಕಳ್ಸ್ಕೊಡ್ತಾರೆ ಕಳ್ಸ್ಕೊಡ್ತಾರೆ ನಿನಗೆ. ಏನು ಗಣಂದಾರಿ ಕೆಲಸ ಮಾಡಿದ್ಯಲ್ಲ, ಕಳ್ಸ್ಕೊಡ್ಬೇಕನಪ್ಪ ನಿಂತಾವು ನಿನ್ನ ನಿಂತಾವು ಗಂಡ ಅಂತ ನಿನ್ನ ಕೂಟೆ ನನ್ನ ಮಗಳನ್ನ ಭಾಳ ಸುಸ್ಬೇಕು. ಹೋಗೋ ಬಡ್ಡಿ ಐತ್ನೇ, ಹೋಗು. ಸರಿಯಾಗಿ ಹೇಳ್ಬಿಟ್ಟನು. ಓ ಸರಿಯಾಗಿ ಮಾತಾಡಿ ನೀವು. ಓ ಹಂಗಾರೆ ನಾನು ನಿಮ್ಗೇನು ಮಾಡೇ ಇಲ್ವಾ? ಮಾಡೇ ಇಲ್ವಾ ಮಾವ? ನಮ್ಮವ್ವ ಅಪ್ಪ ಅನ್ಕೊಂಡಿವು ನಿಮ್ಮನ್ನ ಎಷ್ಟು ಆಸೆ ಮಾಡ್ತಿದ್ದೆ ನಾನು.
ಗರಪ್ಪ ನೀನ್ ತಾನೇ ಹೊಸಿ ಆಸೆ ಮಾಡಿ ಏ ನೆಮ್ಮದಿ ಕೊಟ್ಬಿಟ್ಟಿದ್ದೆ ಬಿಡು, ನೆಮ್ಮದಿ ಕೊಟ್ಬಿಟ್ಟಿದ್ದೆ. ಆ ಪಾಟಿ ನೆಮ್ಮದಿಯ ನೀನ್ ಕೊಟ್ಟಿರೋ ನೆಮ್ಮದಿಯ ಯಾರು ಕೊಟ್ಟಿರೋ ನಮ್ಗೆ? ಅಷ್ಟ್ರ ಮಟ್ಟಿಗೆ ನೆಮ್ಮದಿ ಕೊಟ್ಟಿದ್ದೀನಿ ನೀನು. ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಇಕ್ಕ, ನಿನ್ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ. ನಾಚ್ಕೈಕೋ ನಿನ್ ಜನ್ಮಕ್ಕೆ, ನಾಚ್ಕೈಕೋ ಮುಂಡೆ ಮಗನ ನಿನ್ಗೆ ನಾಚ್ಕೈಕೋ ಹೇಳು. ಬೊಗಳ್ತೀಯ ನಾಯಿ ಬೊಗಳಂಗೆ. ನಿನ್ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ, ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಹೋಗ್ ಕಡ್ದು ಮನೆಗೆ ಹಚ್ಕೆದಾರ ಮಗಳು ಸುದ್ದಿಗೆ ಹೋಗ್ಬೇಡ. ನನ್ನ ಮಗಳು ನಿನ್ಕೊಂಡು ಬಾಳಕ್ಕಿಲ್ಲ, ನಿನಗೇನು ಬಾಳಕ್ಕೆ ಯೋಗ್ಯತೆ ಇಲ್ವೋ ಹಂಗೆ ಅವಳಿಗೂ ಇಲ್ಲ ಅನ್ಕೋ. ಹೋಯ್ತಾರು ನಿನ್ ಕಡ್ದು. ನನ್ನ ಮಗಳು ಸುದ್ದಿಗೆ ಹೋಗ್ಬೇಡ, ನನ್ನ ಮಗಳು ಹಾದಿಗೆ ಹೋಗ್ಬೇಡ. ನನ್ನ ಮಗಳು ಕಷ್ಟ ಸುಖ ಅನ್ಭವಿಸ್ಕೊಂಡಿರ್ತಾಳೆ, ಹೋಗು. ಬಂದ್ರು ಹೇಳಿ ಕಳ್ಸಕ್ಕೆ ಈಗ ನೆನ್ನೆ ಮನೆ ಮದುವೆ ಆಗಿಲ್ಲ ನೀನು, ಹೇಳ್ಬಿಟ್ಟು ಬುದ್ಧಿ ಹೇಳ್ಬಿಟ್ಟು ಕಳ್ಸಕ್ಕೆ ನ್ಯಾಯ ತೀರ್ಮಾನ ಮಾಡಿ. ನಾಚಿಕೆ ಮಾನ ಮರೋದಿಂತ ಇರ್ಬೇಕು ನಿನ್ಗೆ. ಒಂದೂರ್ಗೆ ಹೆಣ್ಣು ಕೊಟ್ಟು ಕಡೀತಿ ಮಗಳನ್ನ, ಒಂದೂರ್ಗೆ ಬಂದು ಸೇರ್ಕೊಂಡವ್ರೆ. ಅಳಿ ಮೈಯಕ್ಕೆ ಯಾಕೆ ವರ್ಷ ಮಕ್ಳು ಹೋಗಿದ್ಬಿಟ್ಟನು. ಮೊಮ್ಮಗ ಮಗ ದೊಡ್ಡ ಕಂಪ್ನಿಲಿ ಕೆಲಸ ಮಾಡ್ತಾರ ನಾನು.
ಆ ನಡ್ಸ್ತಾ ಕುಂತಾನೆ. ಅವನ ಯೋಗ್ಯತೆಗೆ ಒಂಚೂರು ಗೌರವ ಕೊಡೋದ್ ಕಲಿ. ಆ, ಮಾದೇವರ ಅಪ್ಪ ಇಂತವನಂತೆ ಅಂದ್ರೆ ನಾಚ್ಕಾಯ್ತದ ಅವ್ನಿಗೆ. ಹೊಸ ಯಾವಾಗ ಇರೋದ್ ಕಲಿ ನೀನು. ಹೋಗೋಗು, ನಿನಗೆ ಎಷ್ಟಿ ಮಕ್ಳು ಬೇರೆ ಕೇಳು ಕಣ, ಚಂಗು ಚಂಗ್ಲಾಡ್ಕೊಂಡು ನಿಂತಿರೋ ಕೆಲವ.
ಏನತ್ತೆ ಈಗ ನೀವು ಹೇಳ್ಬಿಟ್ಟು ಕಳ್ಸಿರೋ ಕಳ್ಸಕ್ವ ನೀವು? ಎಷ್ಟು ದಿವ್ಸ ಅಂತ ಇರ್ಸ್ಕೊಂಡಿರಿ ನಿಮ್ಮ ಮಗಳನ್ನ? ಹೇಳ್ತಾರ ಅರ್ಥ ಆಯ್ತಲ್ವಾ? ಇಲ್ಲಿದ್ದಾಳೆ ಅವಳು, ಕಳ್ಸಕ್ ನಿನಗೆ ಮಾದೇವ್ರ ಮನೆಗೆ ಹೋಗ್ಳಕತ್ ಹೋಗು. ಹೇಳ್ಬಿಟ್ಟು ಮಾದೇವನ್ಗೆ ಹೇಳಿರೋ ಇಲ್ಲ ಅವಳಿಗೆ ಹೇಳಿರೋ ಕಳ್ಸ್ಕೊಟ್ಟಿರೋ ಕಳ್ಸ್ಕೊಡಕ್ವಾ ಹೇಳಿ.
ಕಳ್ಸಕ್ಕಿಲ್ಲ ಕಳ್ಸಕ್ಕಿಲ್ಲ ನಿನ್ಗೆ. ಯಾಕೆ ಕಳಿಸ್ಬೇಕು? ನೀನ್ ಚಂಗ್ಲಾಟ ಆಡ್ಕೊಂಡು ಆಡ್ಕೊಂಡ್ ಬಾ, ನಾವು ಕಳಿಸ್ತೀವಿ ಅಂತ ಹೇಳಿದವ, ಕಳ್ಸಕ್ಕಿಲ್ಲ. ಅದೇನ್ ಮಾಡ್ಕೊಂಡು ಮಾಡ್ಕೋ ಹೋಗು, ನಾನು ನೋಡ್ತೀನಿ ಹೋಗು.
ಸರಿ ಸರಿ ಬಿಡಿ ಆಯಿತು. ಹೆಂಗೆ ಇದು ಮಾಡ್ಬೇಕು ಅಂತ ನಂಗೂ ಗೊತ್ತು, ಹೆಂಗೆ ಕಲಿಸ್ಬೇಕು ಅಂತ ಕಲಿಸ್ತೀನಿ.
ಏನ್ ಕಲ್ಸಿಯೇ? ಅದೇನ್ ಕಲ್ಸೋಗ ನೋಡ್ತೀನಿ ನಾನ್ವೇ. ನೋಡೋದು ನೋಡೋದ ಹೋಗೋದು ಏನ್ ಕಲ್ಸಿಯೇ? ನಿನ್ ಕೈ ಕಲ್ಸಿಸ್ಕೋಬೇಕಂತ ನಾವು. ಅದಕ್ಕೆ ಮಾನ ಮರ್ಯಾದೆ ಏನಾದ್ರು ಇದ್ದಿದ್ರೆ ನೀನು ಈ ತರ ಬುದ್ಧಿ ಕಲಿತಿದ್ದಿಲ್ಲ. ನೀನ ಏನು ಅನ್ಕೊಂಬಿಟ್ಟಿದೆ ನಾನು, ಇವತ್ತರ ನಾಳೆ ಸರಿ ಐತಾರೆ ಅಂತ. ನೀನು ನೀನ್ ನಿನ್ ಜೀವನದ ಬದಲಾಕಿಲ್ಲ. ನನ್ನ ಮಗಳನ್ನ ಬಾಳ್ಸಂತ ಯೋಗ್ಯತೆ ಐತದ ನನ್ನ ಮಗಳನ್ನ ನೀನ್ ಬಾಳ್ಸಕ್ಕಾಕತ್ ಹೋಗು.
ಅಲ್ಲ, ಹಿಂಗೆ ನೀವು ಹಿಂಗೆ ಹಠ ಮಾಡಿದ್ರೆ ನಿಮ್ಮ ಮಗಳ ಜೀವನನೇ ಹಾಳಾಗೋದು, ನಂದೇನು ಹಾಳಾಕಿಲ್ಲ. ಹೋಗ ನಿಮ್ಮ ಮಗುನ ಬಡ್ಡಿ ಐದ್ನೆ ನೀನ ಬಡ್ಗೆ ಕಳಿಸ್ಬಿಟ್ಟನು. ಓ ಬಡಿ ಬಡಿ ನೋಡ್ತೀನಿ, ಅದು ಹೆಂಗೆ ಬರ್ತೀಯ?
ಏನು ಕೈಲಾಕಿಲ್ಲ ಅಂತ ಹಿಂಗೆ ಕೈ ಕೈಲಾಕಿಲ್ಲ ಅಂತ ಎಗರಾಡ್ತಿದ್ದಿ ನೀನು? ಏನ್ಲ ತಕತೀನಿ ನಾನು, ಕಾಲಲ್ಲಿರೋ ಕೈ ಗೊತ್ತವೆ. ಹೋಗು ಬಾಯಿ ಮುಚ್ಕೊಂಡು ನೀನು. ನೀನ್ ಬಾಳ್ಸಿ ನೀನ್ ಹೋಗ್ತಾ ಬೆಂಕಿ ಇಕ್ಕ. ನೀನ್ ಬಾಳಿಸ್ತೀಯ ಯಾಕಂತೆ ಬಾಳಿಸ್ತೀಯ ನೀನು? ನೀನು ಹೊಸಿ ಚೆನ್ನಾಗಿ ಬಾಳ್ಸಕ್ಕಿಲ್ಲ ನೀನು ಎರ್ತಿ ಮಕ್ಕಳನ್ನ. ಥೂ ಹೋಗು, ನಮ್ಗೆ ಹೇಳಕ್ ನಾಚಿಕೆ ಆಯ್ತದೆ, ನಾಚಿಕೆ ಆಯ್ತದೆ. ಹೋಗಪ್ಪ, ಈ ವಯಸ್ಸಲ್ಲಿ ಈ ಬುದ್ಧಿ ಕಲ್ತಿರೋ ನೀನು, ನೀನು ಉದ್ಧಾರ ಐತಿ ಕತ್ ಹೋಗು. ಓ ಏನು ಇವನು ನೆನ್ನೆ ಮನೆ ಮದುವಾಗಿದ್ನಲ್ಲ, ಈಗ ನೆನ್ನೆ ಕಣ್ಣು ಇದೆ ಅಲ್ವಾ? ಇವನು ಯಾವಳ ಫೋನ್ ಮಾಡ್ಬಿಟ್ಟು ಇವ್ನು ಮಾತಾಡ್ಬೇಕಾಗಿತ್ತು. ಕಾಮಿಡಿ ಆಗದ ಹೋಗಿದೆ, ಇನ್ನೊಬ್ಳಾಗಿ ಕರ್ಕೊಂಡು ಓಡೋಗ್ಬಿಡಿವಾ ಬರ್ತೀನಿ ಅಂದಿದ್ರೆ.
ಇರ್ಸ್ಕೊಳ್ಳಿ ಇರ್ಸ್ಕೊಳ್ಳಿ, ಅದು ಎಷ್ಟು ದಿವ್ಸಕಂಟು ಇರ್ಸ್ಕೊಂಡಿರಿ ನಾನು ನೋಡ್ತೀನಿ, ಇರ್ಸ್ಕೊಳ್ಳಿ ಆಯಿತು. ಹೋಗೋ ಮತ್ತೆ ಬಾಯಿ ಮುಚ್ಕೊಂಡು ಬಡ್ಡೆ ಎಕ್ಲೇನ.
ಬಂದ್ರೆ ಯಾಕೆ ಇಟ್ಬಿಡ್ತವೆ ಕತ್ತೆ ನನ್ನ ಮಗಳೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.